ಮಹಿಳೆಯರು ನಮ್ಮ ಜೀವನದಲ್ಲಿ ವಹಿಸಿರೋ ಪಾತ್ರದ ಬಗ್ಗೆ ನಾವು ಹೆಚ್ಚು ಹೇಳಬೇಕಾಗಿಲ್ಲ. ಅವರಿಲ್ಲ ಅಂದರೆ ನಾವಿಲ್ಲ ಅಷ್ಟೇ.
ಹೆಣ್ಣಿಗೆ ಗೌರವ ಕೊಡಿ ಅಂತ ನಾನು ಹೇಳ್ತಾ ಇದ್ದೀನಲ್ಲ, ಗೌರವನ ನಾವು ಗಳಿಸ್ಬೇಕು, ಅವ್ರು ಕೊಡೋದಲ್ಲ. ಮತ್ತೆ ನಮ್ಮ ಸಂಸ್ಕೃತಿಯಲ್ಲಿ ಮಾತೃದೇವೋಭವ ಅಂತಾರೆ, ಪಿತೃ ನೆಕ್ಸ್ಟ್ ಬರೋದು. ನಮ್ಮ ದೇಹದಲ್ಲಿ ಮೈಟೊಕಾಂಡ್ರಿಯಾ ಇದೆಯಲ್ಲ, ಅದು power house of the cell, ಅದು ಎನರ್ಜಿ ಕೊಡುತ್ತೆ. ಅದು ಈಗ ನಿಮ್ಮಲ್ಲಿ ನನ್ನಲ್ಲಿ ಎಲ್ಲರಲ್ಲೂ ಮೈಟೊಕಾಂಡ್ರಿಯಾ ಬಂದಿರೋದು ತಾಯಿಯಿಂದ. ಈ ಬ್ಯಾಂಗ್ಳೂರಲ್ಲಿ ಒಬ್ರು ಯಾರೋ ಹೇಳ್ತಾ ಇದ್ರು, no kitchen and no kids ಅಂತ. ಒಂದು ಮನೆ ಅಂದ್ರೆ ಕಿಚನು ಬೇಡವಂತೆ, ಕಿಡ್ಸು ಬೇಡವಂತೆ, ಎಲ್ಲ ಹೊರಗಡೆಯಿಂದ ತರಿಸ್ಕೊಳ್ಳೋದಂತೆ, ಗಂಡ ಹೆಂಡತಿ ಆರಾಮಾಗಿ ಓಡಾಡ್ಕೊಂಡು ಇರೋದಂತೆ. ಎಷ್ಟು ದಿನ ಇರ್ತೀರಾ?
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಮೈಸೂರು ಯೂನಿವರ್ಸಿಟಿಯ ಡಿಪಾರ್ಟ್ಮೆಂಟ್ ಆಫ್ ಜೆನೆಟಿಕ್ಸ್ ಮತ್ತು ಜೆನೋಮಿಕ್ಸ್ನ ಚೇರ್ಪರ್ಸನ್ ಆಗಿರುವಂಥ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರ್ ಅವರು. Madam, welcome to the show.
ನಮಸ್ತೆ
ನಮಸ್ತೆ. ಇವತ್ತು ಅಂದರೆ ಮಾರ್ಚ್ ಎಂಟನೇ ತಾರೀಕು ಮಹಿಳಾ ದಿನಾಚರಣೆ. ಸೊ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಸಂದರ್ಭದಲ್ಲಿ ನಿಮಗೆ ಮತ್ತು ಎಲ್ಲ ಮಹಿಳೆಯರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸೋಕೆ ಇಷ್ಟಪಡ್ತೀನಿ, ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮಹಿಳೆಯರು ನಮ್ಮ ಜೀವನದಲ್ಲಿ ವಹಿಸಿರೋ ಪಾತ್ರದ ಬಗ್ಗೆ ನಾವು ಹೆಚ್ಚು ಹೇಳಬೇಕಾಗಿಲ್ಲ. ಅವರಿಲ್ಲ ಅಂದರೆ ನಾವಿಲ್ಲ ಅಷ್ಟೇ ಅಂತ ಹೇಳ್ಬೋದು. ಆದರೆ ಇವತ್ತು ನೀವು ಒಬ್ಬ ಮಹಿಳೆಯಾಗಿ ಮತ್ತು ಒಂದು ಸೈನ್ಸ್ನ ಹಿನ್ನೆಲೆಯ ವ್ಯಕ್ತಿಯಾಗಿ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಮಹಿಳೆಯರ ಈ ಒಂದು ದಿನಾಚರಣೆ ದಿನ ಮಹಿಳೆಯರ ಬಗ್ಗೆ?
ಸರ್, ಈಗ ಮಹಿಳೆಯರಿಗೆ ಒಂದು ದಿನ ಅಂತ ವೆಸ್ಟರ್ನರ್ಸು ಆಚರಣೆ ಮಾಡ್ತಾರೆ ಮಾರ್ಚ್ ಎಂಟು. ನಮ್ಮ ಸಂಸ್ಕೃತಿಯಲ್ಲಿ ನಾವು ಯತ್ರ ನಾರ್ಯಂತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತೀವಿ. ಎಲ್ಲಿ ನಾವು ಹೆಣ್ಣು ಮಕ್ಕಳಿಗೆ ಒಂದು ಗೌರವವನ್ನು ನೀಡ್ತೀವಿ, ಅಲ್ಲಿ ಎಲ್ಲ ದೇವತೆಗಳು ಸಂತೃಪ್ತರಾಗ್ತಾರೆ ಅನ್ನೋದು ನಮ್ಮ ಸಂಸ್ಕೃತಿಯಲ್ಲಿ ಬಂದಿದೆ. ಅಂದ್ರೆ ಈ ಹೆಣ್ಣು ಮಕ್ಕಳಿಗೆ ಗೌರವಿಸು, ಗೌರವ ನೀಡು ಅನ್ನೋದು ನಮಗೆ ಗೊತ್ತು. ಮತ್ತೆ ನಮ್ಮ ಸಂಸ್ಕೃತಿಯಲ್ಲಿ ಮಾತೃದೇವೋಭವ ಅಂತಾರೆ, ಪಿತೃ ನೆಕ್ಸ್ಟ್ ಬರೋದು.
ಹೌದು.
ಅವ್ರಿಗೆ ಸೈನ್ಸು ಗೊತ್ತಿತ್ತು ಅಂತ ಅನ್ಸುತ್ತೆ. ಕಾಲದ ನಂತರ ಏನಾಗ್ತಾ ಇದೆ ಅಂದ್ರೆ, ಆ ಅದೇನು ಒಂದು ಸೈಂಟಿಫಿಕ್ ಇದಿರುತ್ತೆ, ಅದನ್ನ ನಾವು ಒಡೆದು ನೋಡುವಂಥ ಶಕ್ತಿನ ನಾವು ಕಳ್ಕೊಂಡಿದ್ದೀವಿ. ಜನರೇಷನ್ ಟು ಜನರೇಷನ್ ಅದಕ್ಕೆ ಬೇರೆ ಬೇರೆ ರೂಪದಲ್ಲಿ ಬಂದಿರೋದ್ರಿಂದ ಆಮೇಲೆ ಮೇಲ್ ಡಾಮಿನೇಟೆಡ್ ಸೊಸೈಟಿ ಅದು ಇದು ಎಲ್ಲ ಆಯ್ತು. ಮೊದಲು ನಾವು ನೋಡಿದಾಗ ಮಾತೃದೇವೋಭವ, ಪ್ರತಿಯೊಂದಕ್ಕೂ ತಾಯಿ ಅಪ್ಪಣೆ ತಗ ತಗೋಬೇಕಾಗಿತ್ತು. ಮತ್ತೆ ಹೋಮ ಹವನ ಮಾಡಿದಾಗ ಹೆಂಡತಿ ಜೊತೆಲೇ ಇರಬೇಕಿತ್ತು. ನೀವು ರಾಮಾಯಣದಲ್ಲಿ ಲವಕುಶರ ಕತೆ ನೋಡಿದಾಗ ಸೀತಾಮಾತೆಯ ಒಂದು ವಿಗ್ರಹನ ಮಾಡಿ ಜೊತೆಲಿ ಇಟ್ಕೊಂತಾರೆ ಹೊರತು ಅವ್ರು ಹಾಗೆ ಮಾಡೋಕ್ಕಾಗಲ್ಲ. ಅಂದ್ರೆ ನೀವು ಯಾವುದೇ ಒಂದು ಕೆಲಸ ಮಾಡಬೇಕು ಅಂದ್ರೆ ಹೆಂಡತಿ ಇದ್ದಾಗ ಮಾತ್ರ ಆ ಒಂದು ಕೆಲಸಕ್ಕೆ ಒಂದು ಪ ಪವಿತ್ರತೆ ಬರುತ್ತೆ ಅನ್ನೋದು ಸಂಸ್ಕೃತಿಲಿ ಕೊಟ್ಟಿದೆ. ಹಾಗಾಗಿ ಒಂದು ದಿನ ಅಲ್ಲ, ಪ್ರತಿದಿನ ನಮ್ಮ ಸಂಸ್ಕೃತಿಯಲ್ಲಿ ಹೆಣ್ಣು ಮಕ್ಕಳನ್ನ ನಾವು ಗೌರವಿಸ್ತೀವಿ. ಆದರೂ ಸಹ ಒಂದು ಜಗತ್ತಿನಾದ್ಯಂತ ಆ ದಿನನ ನಾವು ಆಚರಣೆ ಮಾಡ್ತಾ ಇರೋದ್ರಿಂದ ನಾವು ಸಹ ಅದ್ರ ಬಗ್ಗೆ ಇನ್ನೊಂದ್ಸಲ ತುಂಬಾ ಅವರನ್ನ ತಾಯಿನ ಅಥವಾ ಅಕ್ಕ ತಂಗಿರನ್ನ ತುಂಬಾ ಏನೋ ಒಂದು ಕೀಳಾಗಿ ನೋಡೋದು, ಗ್ರ್ಯಾಂಟೆಡ್ ಅಂತ ನಮ್ಮ ಸೊಸೈಟಿಲಿ ಹೆಂಗೆ ಅಯ್ಯೋ ಗ್ರ್ಯಾಂಟೆಡ್, ಅಯ್ಯೋ ಯಾಕೆ ಮಾಡ್ತಾರೆ ಬಿಡು, ಅಡುಗೆ ಯಾಕೆ ಮಾಡ್ತಾರೆ ಬಿಡು, ಮಾಡ್ತಾರೆ ಅಷ್ಟೇ, ಅವ್ರ ಕೆಲಸನೇ ಅದು ಅನ್ನೋ ಥರ ಒಂದು ಒಂದು ತಾತ್ಸಾರ ಮನೋಭಾವದಿಂದ ನೋಡ್ತೀವಿ. ಅದು ಬೇಡ. ಏಕೆಂದರೆ ಅದು ಏನೇ ಅವ್ರು ಮಾಡಿದ್ರು ಅದರಲ್ಲಿ ಒಂದು ಪ್ರೀತಿ ಇರುತ್ತೆ, ಒಂದು ವಿಶ್ವಾಸ ಇರುತ್ತೆ, ಎಲ್ಲ ಒಂದು ಎಮೋಷನ್ಸ್ ಇರೋದ್ರಿಂದ ಆ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳ ಪಾತ್ರ ಅಂತ ಒಂದು ಒಂದಷ್ಟು ಫ್ಯೂ ಪಾಯಿಂಟ್ಸ್ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಸ್ವಾತಂತ್ರ್ಯ ಪೂರ್ವದಲ್ಲಿ ಬೇಕಾದಷ್ಟು ಹೋರಾಟಗಾರರನ್ನ ನಾವು ನೋಡಿದ್ವು. ನನಗೆ ಯಾವಾಗಲೂ ಒಂದು question, all of a sudden ಇಷ್ಟೊಂದು ಜನ ಎಲ್ಲಿಂದ ಉದ್ಭವವಾದರು ಅಂತಂದರೆ, ಲಾಸ್ಟ್ ಇದರಲ್ಲಿ ನೀವು ನೋಡಿ ಒಂದು ಹಂಡ್ರೆಡ್ ಇಯರ್ಸ್ ಇದರಲ್ಲಿ ತುಂಬ ಜನ ಎಲ್ಲ ಒಂದು ರಾಜ್ಯದಲ್ಲೂ ಎಲ್ಲ ಕಡೆ ಎಲ್ಲ ಧರ್ಮದವರು ಇದ್ರು. ಅದರಲ್ಲಿ ಅವರು ಇವರು ಅಂತೆಲ್ಲ ಮುಸ್ಲಿಮರಿದ್ರು, ಹಿಂದೂಗಳಿದ್ರು, ಕ್ರೈಸ್ತರಿಲ್ಲ ಅವರ ಅವಾಗ ಎಗೇನ್ಸ್ಟೇ ಅಲ್ವಾ. ಹಾಗಾಗಿ ಮತ್ತೆ ಬೇರೆ ಎಲ್ಲ ಜನಾಂಗದವರು, ಇವರೆರಡು ಮೇಜರ್ ಇದು ಎಲ್ಲ ಇದ್ರು. ಮತ್ತೆ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ರು ಭಾಳ. ಅದು ಯಾವ ಲೆವೆಲಲ್ಲಿ ಅಂದರೆ ನಿಮಗೆ ಗೊತ್ತು, ಅವರ ಚರ್ಮನ ಸುಲಿದ್ರು ಅವ್ರು ಅದಕ್ಕೆ ಕೇರ್ ಮಾ ಅಂದರೆ ದೇಹ ನನ್ನದಲ್ಲ ಅನ್ನುವ ಒಂದು ಉತ್ಕೃಷ್ಟವಾದ ಮನೋಭಾವನೆ. ಅಂದರೆ ನಾನು ಸತ್ರು ನನ್ನ ಸಾಯಿಸಿದ್ರು, ಸಂಗೊಳ್ಳಿ ರಾಯಣ್ಣಂದ ಕಥೆ ಆಗಿರ್ಬೋದು, ಎಲ್ಲದ್ರಲ್ಲೂ ಅಷ್ಟೇ. ಆ ತಾಯಿ ಹೇಳ್ತಾಳೆ, ನನಗೆ ಅಳ್ತಾ ಇರ್ತಾಳೆ, ಯಾಕೆ ಅಂದರೆ ನನಗೆ ಇನ್ನೊಬ್ಬ ಮಗ ಇರಬೇಕಾಗಿತ್ತು ದೇಶಕ್ಕೆ ಹೋರಾಡ ಅಂದರೆ. ಆ ತಾಯಿ ಅವಳು ಎಷ್ಟು ಸ್ಟ್ರಾಂಗ್ ಇರ್ಬೋದು ಅಂತ ನಾವು ಯೋಚನೆ ಮಾಡಿ. ಮತ್ತೆ ಮಕ್ಕಳಿಗೆ ಯಾಕೆ ಈ ಥರ ಒಂದು ಆ ಒಂದು ಸ್ಟ್ರೆಂತ್ ಆಗ್ಬೋದು, ಮೆಂಟಲ್ ಸ್ಟೆಬಿಲಿಟಿ ಆಗ್ಬೋದು, ರಾಷ್ಟ್ರ ಪ್ರೇಮ ಇದೆಲ್ಲ ಬಂತು ಅಂದರೆ ತಾಯಿ ಮಗು ಗರ್ಭದಲ್ಲಿದ್ದಾಗಲೇ ಅದ್ರ ಜೊತೆ ಕಮ್ಯುನಿಕೇಟ್ ಮಾಡ್ತಾ ಇದ್ಲು. ನಮ್ಮ ದೇಶವನ್ನ ದಾಸ್ಯದಿಂದ ಮುಕ್ತ ಮಾಡಬೇಕು, ಪರಕೀಯರು ಯಾರೇ ಆಗಿರಲಿ ಪರಕೀಯರ ದಾಳಿಯಿಂದ ನಮ್ಮ ದೇಶವನ್ನ ಮುಕ್ತ ಮಾಡಬೇಕು ಅನ್ನುವ ಇನ್ಸ್ಟ್ರಕ್ಷನ್ ಗರ್ಭ ಸಂಸ್ಕಾರ ಅಂತ ಕರಿತೀವಿ ನಾವು. ಸೊ ನಿಮಗೆ ಮಗುವಿಗೆ ಅಲ್ಲಿಂದನೇ ಪಾಸಿಟಿವ್ ಆಗಿ ನೀನು ಬರ್ತಾ ಇರೋದನ್ನೇ ದೇಶನ ಉದ್ಧಾರ ಮಾಡೋಕ್ಕೆ, ಕಾಪಾಡೋಕ್ಕೆ, ದಾಸ್ಯದಿಂದ ಮುಕ್ತಿ ಮಾಡೋದಕ್ಕೆ ಅಂತ ತಾಯಂದರು ಆ ಒಂದು ಕತೆಗಳು ಹೇಳೋದು, ವೀರರ ಕತೆಗಳು, ಅದಲ್ಲೇ ಅದು ರೋಮಾಂಚನ ಆಗುತ್ತೆ ಮಗು. It feels everything. ಕತೆಗಳನ್ನ ಕೇಳಿದಾಗ ಶಿವಾಜಿ ಆಗಿರ್ಬೋದು, ಬೇರೆ ಬೇರೆಯವ್ರದ್ದು ತಾಯಿ ಕತೆ ಹೇಳ್ತಾ ಇದ್ರು ಅವ್ರಿಗೆ. ಬಾಲ್ಯದಲ್ಲಿ ಅವ್ರ ನ್ಯೂರೋಪ್ಲಾಸ್ಟಿಸಿಟಿ ಯಾವ ಥರ ಡೆವಲಪ್ ಮಾಡಿದ್ರು ಅಂದರೆ, ಅವರು ಮುಂದಿನ ದಿನದಲ್ಲಿ ನೀವು ಯಾರು ಏನೇ ಅಂದರು ಅವರು ಸ್ವಾತಂತ್ರ್ಯ ಹೋರಾಟಕ್ಕೆ ಧುಮುಕ್ಲೇಬೇಕು. ಅವರು ಅವರು ಕಾಲೇಜ್ಗಳನ್ನ ಬಿಟ್ಟರು, ಹೆಂಡತಿ ಮಕ್ಕಳನ್ನ ಬಿಟ್ಟರು, ಇರೋದನ್ನೆಲ್ಲ ದಾನ ಮಾಡಿದ್ರು, ಏನೇನೇ ಅವರ ಪ್ರಾಣನ ತೆಗಿಯಕ್ಕೆ ಹೋದ್ರೂ ಸಹ ಹೆದರದೆ ಅವ್ರು ಇದು ಮಾಡಿದ್ರು. ಅದು ಎಲ್ಲಿಂದ ಶುರು ಆಯಿತು ಅಂದರೆ ತಾಯಿಯಿಂದ. ಸೊ ಅಲ್ಲಿ ನಾವು ತಾಯಿನ ಮಾತೃದೇವೋಭವ ಅನ್ಬೋದು. ಅದರ ನಂತರ ಈಗ ತಾಯಿಯಿಂದ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಶಕ್ತಿಯ ಪ್ರತಿರೂಪ ಹೆಣ್ಣು ಅಂತ. ಏನಕ್ಕೆ ಅಂತ ನಾವು ನೋಡಿದ್ರೆ ಎಲ್ಲ ಶಕ್ತಿಗಳು ಸಾಮಾನ್ಯ ಅಂದಾಗ ಹೆಣ್ಣು ದೇವರುಗಳನ್ನೇ ನಾವು ನೋಡ್ತೀವಿ. ಕಾರಣ, ನಮ್ಮ ದೇಹದಲ್ಲಿ ಮೈಟೊಕಾಂಡ್ರಿಯಾ ಇದೆಯಲ್ಲ, ಅದು power house of the cell, ಅದು ಎನರ್ಜಿ ಕೊಡುತ್ತೆ. ಅದು ಈಗ ನಿಮ್ಮಲ್ಲಿ ನನ್ನಲ್ಲಿ ಎಲ್ಲರಲ್ಲೂ ಮೈಟೊಕಾಂಡ್ರಿಯಾ ಬಂದಿರೋದು ತಾಯಿಯಿಂದ, ತಂದೆಯಿಂದ ಬಂದಿಲ್ಲ. ಅದು ತಂದೆಯಿಂದ ಬಂದಿರೋದು ಬರೀ ಡಿ ಎನ್ ಎ ಮಾತ್ರ.
ಓಕೆ ಓಕೆ
ಮತ್ತೆ ಮಿಕ್ಕಿದೆಲ್ಲ ಸೆಲ್ ಆರ್ಗನಲ್ಸ್ ಅಂತೀವಿ, ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್, ಮೈಟೊಕಾಂಡ್ರಿಯಾ ಆಗ್ಬೋದು, ಗಾಲ್ಗಿ ಕಾಂಪ್ಲೆಕ್ಸ್ ಆಗ್ಬೋದು, ಈ ಥರದ್ದೆಲ್ಲ ಬಂದಿರೋದು ತಾಯಿಯಿಂದ. ಅಂಡಾಣುನಲ್ಲಿ ಇದೆಲ್ಲ ಇರುತ್ತೆ, ಅಂಡಾಣು ಜೊತೆ ವೀರ್ಯಾಣು ಸೇರುತ್ತೆ, ವೀರ್ಯಾಣುನೇ ಬರೀ ಡಿ ಎನ್ ಎ ಇರುತ್ತೆ. ಸೊ ತಾಯಿಯಿಂದ ಈ ಒಂದು ಶಕ್ತಿ ಬರುತ್ತೆ. ಸೊ ತಾಯಿ ಶಕ್ತಿಯುತಳಾಗಿದ್ರೆ, ಮೆಂಟಲಿ ಫಿಸಿಕಲಿ ಸ್ಟ್ರಾಂಗ್ ಆಗಿದ್ರೆ ಮಕ್ಕಳುಗಳು ಖಂಡಿತವಾಗ್ಲೂ ಸ್ಟ್ರಾಂಗ್. ನಮ್ಮಲ್ಲಿ ನಮ್ಮ ಅಜ್ಜಿ ನಲವತ್ತು ಎಕರೆ ಜಮೀನ ಅವರೊಬ್ಬರೇ ಮಾಡ್ತಾ ಇದ್ರು.
ಒಂಟಿ ಹೆಣ್ಣು ಎಲ್ಲ ಅನ್ನೋರು ಎಂಥ ಗಟ್ಟಿಗಿತ್ತಿ ಅಂತ. ನಾನು ಸುಮಾರು ಸಲ ಅನ್ಕೊಂತೀನಿ, ಅಯ್ಯೋ ನಿನ್ನ ಜೀನ್ಸ್ ನನಗೂ ಕೊಡಮ್ಮ, ಎಕ್ಸ್ಪ್ರೆಸ್ ಆಗಲಿ, thereby I can do some good things ಅಂತ. ಅಂದರೆ ಅವರಿಂದ ನಮಗೆ ಬಂದಂಥದ್ದು ತನ್ ಎಲ್ಲರಿಗೂ ಅದು ತಾಯಿಯಿಂದ, ಅದು ಪೆಟರ್ನಲ್ ಬರಲ್ಲ, ಮೆಟರ್ನಲ್ಲೇ ಬರೋದದು. ಹಾಗಾಗಿ ತಾಯಿಯಿಂದ ಬಂದಿರೋ ಅಂಥದ್ದು. ಇದು ಅನದರ್ ಇಂಪಾರ್ಟೆಂಟ್ ಪಾಯಿಂಟು. ನೆಕ್ಸ್ಟು, ಮೊದಲೆಲ್ಲ ಒಂದು ನಾರ್ಮಲ್ ಹೆರಿಗೆ ಅಂತ ಆಗ್ತಾ ಇತ್ತು. ಅವಾಗ ಮಗು ಗರ್ಭದಲ್ಲಿದ್ದಾಗ ಯಾವುದೇ ಒಂದು ಸೂಕ್ಷ್ಮಾಣು ಜೀವಿಗೆ ಅದು ಎಕ್ಸ್ಪೋಸ್ ಆಗಿರೋದಿಲ್ಲ. ಅದು ಆ ಗರ್ ಅದು ಒಂದು ಡೆಲಿವರಿ ಅಥವಾ ಹೆರಿಗೆ ಅಂತ ಆಗುತ್ತಲ್ಲ, ಫಸ್ಟ್ ಟೈಮ್ ಹೊರಗೆ ಬರುತ್ತೆ ನೋಡಿ, ಯೋನಿಯಲ್ಲಿರುವ ಈ ಬ್ಯಾಕ್ಟೀರಿಯಾಗಳಿಗೆ ಮೊದಲು ಮಗು ಎಕ್ಸ್ಪೋಸ್ ಆಗುತ್ತೆ. ನಂತರ ಬ್ರೆಸ್ಟ್ ಫೀಡಿಂಗ್ ಮಾಡ್ಬೇಕಾದ್ರೆ ತಾಯಿಯ ಒಂದು ಚರ್ಮದ ಜೊತೆ ಮಗು ಕಾಂಟ್ಯಾಕ್ಟಲ್ಲಿ ಇರೋದು, ಮತ್ತೆ ಯಾವಾಗಲೂ ತಾಯಿ ಜೊತೆನೇ ಇರುತ್ತದು. ಆವಾಗ ತಾಯಿಯಲ್ಲಿರುವ ಈ ಬ್ಯಾಕ್ಟೀರಿಯಾಗಳು ಏನು ಒಳ್ಳೆ ಬ್ಯಾಕ್ಟೀರಿಯಾಗಳಿರುತ್ತೆ, ಆಕೆಯಲ್ಲಿ ಒಳ್ಳೆ ಬ್ಯಾಕ್ಟೀರಿಯಾ ಇದ್ರೆ ಒಳ್ಳೇದು ಬರುತ್ತೆ, ಆಕೆಯಲ್ಲಿ ಒಳ್ಳೆ ಬ್ಯಾಕ್ಟೀರಿಯಾ ಇಲ್ಲ ಅಂದರೆ ಒಳ್ಳೆ ಬ್ಯಾಕ್ಟೀರಿಯಾ ಬರಲ್ಲ. ಸೊ ತಾಯಿಯಿಂದನೇ ಎನರ್ಜಿ ಆಗಿರ್ಬೋದು, ಮಾನಸಿಕ ಸ್ಥಿರತೆ ಆಗಿರ್ಬೋದು, ಬ್ಯಾಕ್ಟೀರಿಯಾಗಳಾಗಿರ್ಬೋದು ತಾಯಿಂದನೇ ಬರೋ ಅಂಥದ್ದು. ಸೊ ನಂತರದ ಹಂತದಲ್ಲಿ ಮಗು ಹನ್ನೊಂದು ವರ್ಷದವರೆಗೂ ಮಗು is a genius. ಮಗು ಹೆಂಗೆ ಅಂದ್ರೆ ಅದ್ಭುತ, ಅದು ಪ್ರೊಫೆಸರ್ ಅದು ಮಗು, ಅದಕ್ಕೆ ಎಲ್ಲ ಥರದ್ದು ಗೊತ್ತಿರುತ್ತೆ. ಬಟ್ ಏನಂದ್ರೆ ನಾವು ಅದಕ್ಕೆ ಒಂದು ನೇಚರ್ ಲ್ಯಾಬ್ ಕೊಡಬೇಕು. ಎಷ್ಟು ಜನ ತಾಯಂದ್ರು ಮಾಡ್ತಾರದು? ಯಾರೂ ಮಾಡ್ತಾ ಇಲ್ಲ ಇತ್ತೀಚೆಗೆ.
ನೇಚರ್ ಲ್ಯಾಬ್ ಅಂತ
ನೇಚರ್ ಲ್ಯಾಬ್ ಅಂದ್ರೆ ಮಗುನ ಹೊರಗಡೆ ಬಿಡಿ, ನೇಚರಲ್ಲಿ ಇರಲಿ, ಗಿಡ ಮರದ ಜೊತೆ ಆಟ ಆಡ್ಲಿ, ಪೆಟ್ಸ್ ಜೊತೆ ಆಟ ಆಡ್ಲಿ, ಕೈ ಕೊಳೆ ಆಗಲಿ, ದೇಹ ಮಣ್ಣಾಗ್ಲಿ, ಎಲ್ಲ ಆಗಲಿ, but let it be in the nature. ಆದರೆ ಏನು ಮಾಡ್ತೀವಿ, ಮಗು ಕೊಳೆ ಮಾಡ್ಕೊಳ್ಳುತ್ತೆ, ಮಗು ಒಡೆದಾಕುತ್ತೆ, ಅದನ್ನ ಏನು ಮಾಡಬೇಡ, ಗೋಡೆ ಮೇಲೆ ಗೀಚುತ್ತೆ, ಬರಿಬೇಡ, ತಗೋ ಮೊಬೈಲು, ಇದ್ರಲ್ಲಿ ನೋಡ್ಕೊ, ಗೇಮ್ಸ್ ನೋಡ್ಕೊ. ಸೊ ಎಲ್ಲರೂ ಅದನ್ನೇ ಮಾಡೋದು. ಆಮೇಲೆ ಮಗು ಸಾವಿರ ಕ್ವೆಶನ್ ಕೇಳುತ್ತೆ ಅಲ್ವಾ, ಅದು ಹೇಗಾಗಾಯ್ತು, ಚಂದ್ರ ಯಾಕೆ ಮೇಲಿದ್ದಾನೆ, ಅವನ ಮಾಮ ಅಂತ ಏನು, ಆ ಕ್ವೆಶನ್ಗೆ ಆನ್ಸರೇ ಗೊತ್ತಿಲ್ಲ ನಮಗೆ. ನಾವು ಎಂಥ ದಡ್ಡಗಳು ಅಂದರೆ, ಆ ಮಗುವಿನ ಒಂದು ಏನು ವೈಜ್ಞಾನಿಕವಾಗಿ ಕೇಳ್ತಾ ಇರುತ್ತದು, ಅದಕ್ಕೆ ಆನ್ಸರ್ ಮಾಡೋಕ್ಕೆ ಗೊತ್ತಿಲ್ದಲೆ ನಾವು ಅದ್ರ ಬಾಯಿ ಮುಚ್ಚಿಸ್ಬಿಟ್ಟು, ಏ ನೋಡು ಅದೆಲ್ಲ ಕೇಳಬೇಡ, ನೀನು ಈ ಮೊಬೈಲ್ ತಗೋ, ಆಟ ಆಡ್ಕೋ, ಇದರಲ್ಲಿ ಗೇಮ್ ಆಡು. ಸೊ ಎಲ್ಲಿಂದ ನಾವು ಹಾಳು ಮಾಡ್ತಾ ಇದ್ದೀವಿ? ಅದು ಬೀಜ, ಅದು ಬೆಳೀತಾ ಇದೆ. ಆ ಗಿಡನ ನೀವು ಅಲ್ಲಿಂದನೇ ನೀವು ಅದನ್ನ ಅದಕ್ಕೆ ನೀವು ಪಾಯ್ಸನ್ ಹಾಕ್ಬಿಟ್ಟು ಆ ಗಿಡ ಮುಂದಿನ ದಿನದಲ್ಲಿ ತುಂಬಾ ಚೆನ್ನಾಗಿರ್ಬೇಕು, ಒಳ್ಳೆ ಹಣ್ಣು ಬಿಡಬೇಕು ಅಂದ್ರೆ ಸಾಧ್ಯ ಇಲ್ಲ. ನಾವು ಏನು ಬಿತ್ತುತ್ತೀವಿ ಅದು ನಮಗೆ ಸಿಕ್ಕುತ್ತೆ. ವೆರಿ ಸಿಂಪಲ್ ಅಲ್ವಾ? ಸೊ ಆ ಮಗುವಿನ ಈಗ ತಾ ಒಂದು ಮಗು ಬೇಕು ಅಂತ ತಂದೆ ತಾಯಿ ಇದು ಮಾಡಿದ್ರೆ ಆಕೆ ಕೆಲಸನೇ ಬಿಡಬೇಕು. ಏಕೆಂದ್ರೆ ದುಡಿತಿರೋದೇ ಮಗುಗೆ. ನಾವು ಫೈನಲಿ ನಾವು ಹೇಳೋದು ದುಡಿತಿರೋದೇ ಮಗುಗೋಸ್ಕರ ಅಲ್ವಾ, ಮಗು ಚೆನ್ನಾಗಿರ್ಲಿ ಅಂತ. ಸೊ ನೀನು ಟೈಮೇ ಅದಕ್ಕೆ ಕೊಡ್ತಾ ಇಲ್ಲ ಅಂತಂದಾಗ ಆ ಮಗುವಿನ ನ್ಯೂರೋಪ್ಲಾಸ್ಟಿಸಿಟಿ ಹೇಗೆ, ಅದು ಎಷ್ಟು ಅದಕ್ಕೆ ಒಂದು ರಿಸೀವಿಂಗ್ ಕೆಪಾಸಿಟಿ ಇರುತ್ತೆ ಅಂದರೆ, ಮಗು ಮಕ್ಕಳಿಗೆ ನೀವು ಎಷ್ಟು ಲ್ಯಾಂಗ್ವೇಜ್ ಕಲಿಸ್ಕೊಡಿ ಕಲ್ತ್ಬಿಡ್ತಾರೆ ಅವರು. ನಮ್ಗಾಗೋದಿಲ್ಲ ನಮ್ಗೆ, ಏಕೆಂದರೆ ನ್ಯೂರೋಪ್ಲಾಸ್ಟಿಸಿಟಿ ಚೆನ್ನಾಗಿರುತ್ತೆ, ಕಮ್ಯುನಿಕೇಷನ್ನು, ನ್ಯೂರಾನ್ ಗ್ರೋತ್ ಆಗ್ತಿರುತ್ತೆ. ಹನ್ನೊಂದು ವರ್ಷದವರೆಗೂ ಅದ್ಭುತವಾಗಿ ಅವ್ರಿಗೆ ಕೆಲಸ ಮಾಡುತ್ತೆ. ಸೊ ಲೇಟ್ರಾನ್ ಒಂದು ಮೆಚ್ಯೂರಿಟಿ ಎಲ್ಲ ಬಂದು ಪ್ರಿಫ್ರಂಟಲ್ ಕಾರ್ಟೆಕ್ಸ್ ಆಕ್ಟಿವೇಟ್ ಆಗಬೇಕು ಅಂದರೆ ಅದು ಏಜ್ ಆಗಬೇಕು ಒಂದು ಇಪ್ಪತ್ತು ವರ್ಷ.
ಬಟ್ ಅಲ್ಲಿವರೆಗೂ ಲರ್ನಿಂಗ್ ಪ್ರಾಸೆಸ್ಸಲ್ಲಿ ಮಗು ಇರುತ್ತೆ. ನೀವು ಎಷ್ಟೇ ಕಲಿಸ್ಕೊಟ್ರು ಆ ಮಗು ಕಲಿತಾ ಬರುತ್ತೆ. ಸೊ ಆಗ ಮಗುವಿಗೆ ಒಂದು ಮ್ಯಾಥಮೆಟಿಕ್ಸು ಆ ಥರದ್ದು ಕಲ್ಸೋಂಥದ್ದು, ಕತೆಗಳು, ಕತೆ ಹೇಳ್ಬೇಕು. ಕತೆ ಹೇಳಿದಾಗ ಮಗು ಕಾನ್ಸಂಟ್ರೇಷನ್ ಇಂಪ್ರೂವ್ ಆಗುತ್ತೆ, ಹೇಗೆ ಮಾತಾಡಬೇಕು ಅಂತ ಗೊತ್ತಾಗುತ್ತೆ, ಹೇಗೆ ವರ್ಣನೆ ಮಾಡಬೇಕು ಅಂತ ಗೊತ್ತಾಗುತ್ತೆ, ವಿಜುವಲೈಸೇಷನ್ ಪ್ರಾಸೆಸ್ ಆಗುತ್ತೆ. ಹೀಗೆ ಬೇಕಾದಷ್ಟು ಇನ್ನೊಂದು ಎಪಿಸೋಡಲ್ಲಿ ಅದು ಮಾತಾಡೋಣ, ಎಷ್ಟು ಅದು ಸೈಂಟಿಫಿಕ್ ಆಗಿದೆ ಕತೆ ಹೇಳೋದು. ಕತೆನೇ ಹೇಳಿ ನೀವು ಇಡೀ ಜಗತ್ತನ್ನು ಬೇರೆ ಥರನೇ ಮಾಡಿಬಿಡ್ಬೋದು ಬರೀ ಕತೆಲಿ.
ಎಕ್ಸಾಕ್ಟ್ಲಿ.
ಪಂಚತಂತ್ರ ಕತೆ ಹಾಗೇನೆ, ಆ ದಡ್ಡ ರಾಜ್ಕುಮಾರನ ವಿಷ್ಣು ಶರ್ಮಾ ಅವ್ರನ್ನ ಬುದ್ಧಿವಂತರನ್ನಾಗಿ ಮಾಡಿದ್ದು ಪಂಚತಂತ್ರ ಕತೆಗಳಿಂದ. ಅಂದರೆ ಈ ಕತೆಗಳಿಂದ ಏನು ಬೇಕಾದ್ರೂ ಮಾಡು. ಅದು ಯಾರು ಹೇಳ್ತಾರೆ? ತಾಯಿ ಹೇಳ್ಬೇಕು, ತಾಯಿಗೆ ಕೆ ಆಗೋದಿಲ್ಲ. ಅಜ್ಜಿ ಹೇಳ್ಬೇಕು, ಅಜ್ಜಿ ಟಿ ವಿ ಸೀರಿಯಲಲ್ಲಿ ಬ್ಯುಸಿ. ಯಾರು ಮಗುವಿಗೆ ಆ ಕಂಟೆಂಟ್ ಕೊಡೋರು ಯಾರು? ಸೊ ನಿಮಗೆ ಕಂಟೆಂಟ್ ಕೊಡೋಕ್ಕೆ ಆಗ್ತಾ ಇಲ್ಲ ಅಂದರೆ ಮಕ್ಕಳು ಯಾಕೆ ಬೇಕು ಅಲ್ವಾ? ಫೈನಲಿ ನೀವು ಒಂದು ಕೆಟ್ಟ ಮಗುವಿನ ಸಮಾಜಕ್ಕೆ ಕೊಟ್ಟು ಅವ್ನು ನಾಳೆ ದಿನ ಬರೀ ಸುಳ್ಳು ಹೇಳ್ತಾನೆ, ಆ ಹುಡುಗಿಯಿಂದ ಸುತ್ತಾನೆ, ಎಕ್ಸಾಮ್ ಸರಿಗೆ ಪಾಸ್ ಮಾಡಿಲ್ಲ, ಲಂಚ ತ ಎಲ್ಲ ತಪ್ಪನ್ನ ಮಗುವಿನ ಮೇಲೆ ಹಾಕೋ ಬದಲು ನಾನು ನಾನು ಸರಿಯಾಗಿ ಮಾಡಿದ್ದೀನ, ನನ್ನ ಕೆಲಸ ನೋಡ್ಕೋಬೇಕು. ಆಮೇಲೆ ಕೆಲವು ಸಲ ಮಾಡಿದ್ರೂ ದಾರಿ ತಪ್ಪವ್ರು ಇರ್ತಾರೆ, ಅಥವಾ ಮಾಡಿದ್ರಿಂದ ಒಳ್ಳೆ ದಾರಿಗೆ ಹೋಗೋಂಥವ್ರು ಬೇಕಾದಷ್ಟು ಉದಾಹರಣೆಗಳನ್ನು ನಾವು ನೋಡಿದ್ದೀವಿ. ಈಗ ನೋಡಿ, ತಂದೆ ಕುಡ್ಕ, ತಾಯಿ ಕೂಲಿ ನಾಲಿ ಮಾಡಿರೋ ಅಂಥ ಕುಟುಂಬದಲ್ಲಿ ಎಷ್ಟು ಮಕ್ಕಳುಗಳು I A S officers, I P S officers, doctors, engineers ಬ ಬೇರೆ ದೇಶಕ್ಕೆಲ್ಲ ಹೋಗ್ತಾರೆ. ಅಂದರೆ ತಾಯಿ ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಆದರೆ ತಂದೆ ಮಾಡ್ಬೋದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಅವರ ಒಂದು ಇಂಟಿಮೆಸಿ ಇದೆಯಲ್ಲ ಮಗು ಜೊತೆ, ಅವ್ನು ಫಸ್ಟ್ ಆಫ್ ಆಲ್ ತಂದೆ ಮಗು ಜೊತೆ ಹೇಗಿರ್ಬೇಕು ಅಂತಲೇ ಗೊತ್ತಿರಲ್ಲ, ಯಾಕೆಂದರೆ ಅಭ್ಯಾಸ ಇರಲ್ವಲ್ಲ. ಅದು ಯಾವಾಗಲೂ ತಾಯಿ ಸರಿ ಹಿಡ್ಕೊಂಡು ಓಡಾಡುತ್ತೆ. ನೀವು ಸುಮಾರು ವೀಡಿಯೋಗಳು ನೋಡಿರ್ಬೋದು, ಆ ತಂದೆ ಬಂದ್ಬಿಟ್ಟು ಪಪ್ಪ ಪಪ್ಪ ಅಂದರೆ ಅದು ಮಮ್ಮ ಮಮ್ಮ ಅಂತ ಹೋಗ್ತಿರುತ್ತೆ. ಸುಮಾರು ರೀಲ್ಸ್ಗಳಲ್ಲೆಲ್ಲ ತೋರಿಸ್ತಾರೆ, ಮಗು ಅಮ್ಮನ ಕಡೆ ತಿರುಗುತ್ತೆ. ಏನಕ್ಕೆ ಅಂದರೆ ಯಾವ ಫೇಸು ಫೆಮಿಲಿಯರ್ ಇರುತ್ತೆ ಹಾಗೆ. ಹಾಗಾಗಿ ಅಲ್ಲೂ ಸಹ ತಾಯಿ ಮಗುವಿನ ಸರ್ವತೋಮುಖ ಮುಂದಿನ ದಿನದಲ್ಲಿ ಆ ಈಗ ವಿಶ್ವೇಶ್ವರಯ್ಯ ಅವ್ರದ್ದೆಲ್ಲ ನೀವು ನೋಡಿ, ಎಲ್ಲರದು ಅಬ್ದುಲ್ ಕಲಾಂ ಆಗ್ಬೋದು, ಎಲ್ಲ ಗ್ರೇಟ್ ಅಚೀವರ್ಸು ತಾಯಿ ಅವ್ರ ಆಟೋಬಯೋಗ್ರಫಿ ನೋಡಿದ್ರೆ ಅವರ ತಾಯಿಯ ಒಂದು ರೋಲ್ ಏನಿದೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು. ಸೊ ಹಂಗಾಗಿ ಸಮಾಜಕ್ಕೆ ಒಂದು ಅಮೂಲ್ಯವಾದ ಕೊಡುಗೆ, ಅದು ಯಾವತ್ತೂ ಯಾರು ಕೊಡೋಕ್ಕಾಗದೇ ಇರೋಂಥ ಕೊಡುಗೆನ ಅಂತ ತಾಯಂದ್ರು ಕೊಟ್ಟರು. ಸೊ ಅಂಥ ತಾಯಂದ್ರಿಗೆ ನಿಜವಾಗ್ಲೂ ನಾವೆಲ್ಲ ನಮಿಸ್ಬೇಕು. ದೊಡ್ಡ ವಿಜ್ಞಾನಿಗಳಂತೆ, ದೊಡ್ಡ ಡಾಕ್ಟ್ರುಗಳಂತೆ, ಇಂಜಿನಿಯರ್ಗಳು, ಈ ಬೇಕಾದಷ್ಟು ಜನ. ಏನಕ್ಕೆ ಅಂದರೆ ಅವ್ರ ತಾಯಿ ಜೊತೆ ಇಂಟಿಮೆಸಿ ಇತ್ತು. ಸೊ ಅದು ಮತ್ತೆ ತಾಯಿ ಮಗುವಿನ ಜೊತೆ ಎಷ್ಟೋ ತನಕ ಇರ್ತಾಳೆ, ತಾಯಿಯ ದೇಹದ ಬಿಸಿ ಮಗುವಿನ ಒಂದು ದೇಹಕ್ಕೆ ತಾಕಿದಾಗ ಎಪಿಜೆನೆಟಿಕ್ ಫಿನಾಮಿನನ್ ಅಂತ ಇದೆ. ಕೆಲವೊಂದು ಜೀನ್ಸ್ ಎಕ್ಸ್ಪ್ರೆಸ್ ಆಗಬೇಕು, ಕೆಲವೊಂದು ಆಗಬಾರ್ದು, ಕೆಲವು ಆಗಬೇಕು, ಕೆಲವು ಆಗಬಾರ್ದು. ನಮ್ಮ ದೇಹದಲ್ಲಿ ಯಾವ್ದು ಆಗಬೇಕು, ಒಳ್ಳೇದಾಗಬೇಕು, ಕೆಟ್ಟದಾಗಬಾರ್ದು. ಸೊ ಅದು ಈ ತಾಯಿಯ ಜೊತೆ ಮಗು ಇದ್ದಾಗ ಆ ಮಗುವಿಗೆ ಒಳ್ಳೆಯ ಜೀನ್ಸ್ಗಳು ಎಕ್ಸ್ಪ್ರೆಸ್ ಆಗುತ್ತೆ. ಎಪಿಜೆನೆಟಿಕ್ ಅಂತ ಅಂತೀವಿ. ಜೀನ್ಸ್ ಅಂದರೆ ಅದು ಡಿ ಎನ್ ಎಲಿ ಬದಲಾವಣೆ ಆಗಿಲ್ಲ, ಡಿ ಎನ್ ಎ ಜೊತೆ ಕೆಲವೊಂದು ಪ್ರೋಟೀನ್ ಗ್ರೂಪ್ಸ್ಗಳಿರುತ್ತೆ, ಹಿಸ್ಟೋನ್ಸ್ ಅಂತ, ಅಲ್ಲಿ ಬದಲಾವಣೆ ಆಗ್ತಾ ಇದೆ. ಸೊ ಹಾಗಾಗಿ ಮಗು ಏನಾಗುತ್ತೆ ಮುಂದಿನ ದಿನದಲ್ಲಿ ಅಡ್ವರ್ಸಿಟಿ ಕ್ವಿಷಂಟ್ ಗೊತ್ತಿರ್ಬೋದು ನಿಮಗೆ. ಈಗ ಆ್ಯಪಲ್ಲು ಗೂಗಲಲ್ಲೆಲ್ಲ ಅವ್ರ I Q ನೋಡ್ತಾ ಇಲ್ಲ, ಅಡ್ವರ್ಸಿಟಿ ಕ್ವಿಷಂಟು, ಎಮೋಷನಲ್ ಕ್ವಿಷಂಟು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ರಿಸಿಲಿಯನ್ಸ್, ನಿನ್ನ ಸಮಸ್ಯೆನ ಯಾವ ರೀತಿ ಪರಿಹಾರ ಮಾಡ್ತೀಯಾ, ಅನ್ನೋದು ನಿನ್ಗೆ ಯಾವಾಗ ಬರುತ್ತೆ ಅಂದರೆ ನಿನ್ಗೆ ಈಗ ಆಗಲ್ಲ, ನಿನಗೆ ಬಾಲ್ಯದಿಂದ ಬರಬೇಕು ಅದು ಟ್ರೈನಿಂಗು. ನಿನಗೆ ತುತ್ತು ಅನ್ನದ ಬೆಲೆ ಗೊತ್ತಿರಬೇಕು, ಹಸುವು ಏನು ಅಂತ ಗೊತ್ತಿರಬೇಕು. ಆದರೆ ನಾವು ಸಾರಿ ಟು ಸೇ, ಈಗ ಮಕ್ಕಳಿಗೆ ಅನ್ನದ ಬೆಲೆ ಗೊತ್ತಿಲ್ಲ. ಒಂದು ಆ್ಯಪಲ್ ತಿಂದು ಅರ್ಧ ತಿಂದು ಎಸಿತಾರೆ. ಅಂದರೆ ಆಹಾರದ ಬೆಲೆ ಗೊತ್ತಿಲ್ಲ. ಅನ್ನ ತಿಂದು ವೇಸ್ಟ್ ಮಾಡ್ತಾರೆ. ನಾವು ಹುಟ್ತೀವಲ್ಲ ರೆಸ್ಟೋರೆಂಟ್ ಎಲ್ಲಾದರೂ ಸ್ವಲ್ಪ ತಗೊಳ್ಳೋದು, ವೇಸ್ಟ್ ಮಾಡೋದು. ಮಕ್ಕಳಿಗೆ ನೀ ನಾವು ಈ ಥರ ಯಾವುದರ ಬೆಲೆಯೂ ಗೊತ್ತಿಲ್ಲದಂತೆ ಜಗತ್ತಿನಲ್ಲಿ ಬೆಳೆಸಿದ್ರೆ ಮುಂದೆ ಒಂದಿನ ಜಗತ್ತು ಅವನನ್ನ ಯಾವುದೇ ನಿಷ್ಪ್ರಯೋಜಕ ಅಂತ ಕನ್ಸಿಡರ್ ಮಾಡುತ್ತೆ. He will be no more. ಅವ್ನು ಏನೇ ಆಗಿರ್ಬೋದು, ದೊಡ್ಡ ಬಿಸ್ನೆಸ್ ಮನ್ ಆದ್ರೂ ಅಯ್ಯೋ ಬಿಡು ಅವನ ಮನೆಗೆ ಅವನು, is a very arrogant. ನಾವು ಟಾಟಾ ಅವ್ರನ್ನ ಯಾಕೆ ಜ್ಞಾಪಿಸ್ಕೊಂತೀವಿ ಅಂತಂದ್ರೆ because of his service. ಅದೆಲ್ಲ ಏನಕ್ಕೆ ಬಂತು ಅಂತಂದ್ರೆ ತಾಯಿಯ ರೋಲ್ ಏನಿದೆ ಅದು ಬಹಳ ಮುಖ್ಯ ಅಂತ ಅನ್ಸುತ್ತೆ. ಎಪಿಜೆನೆಟಿಕ್ಕು ಮತ್ತೆ ನಂತರದ ಹಂತದಲ್ಲಿ ಮಗುವಿನ ಆರೋಗ್ಯವನ್ನು ನೋಡ್ಕೊಳ್ಳೋಂಥದ್ದು, ಪೌಷ್ಟಿಕ ಆಹಾರ ಕೊಡುವಂಥದ್ದು. ಈಗ ಏನು ಮಾಡ್ತೀವಿ ಅಂದರೆ ಕಷ್ಟ ಆಗುತ್ತೆ, ನಾನು ಒಪ್ಕೊಂತೀನಿ, ಇಲ್ಲ ಅಂತೇನಿಲ್ಲ. ಮನೆ ಕೆಲಸ ಮಾಡ್ಕೊಂಡು ಮತ್ತೆ ಹೊರಗಡೆ ಕೆಲಸ ಮಾಡ್ಬೇಕಾದ್ರೆ ಎಲ್ಲೋ ಒಂದು ಕಡೆ ಅಯ್ಯೋ ಒಂದು ಸ್ವಿಗ್ಗಿ ಒಂದು ಝೊಮ್ಯಾಟೋದಲ್ಲಿ ತರ್ಸ್ಕೊಂಬಿಡೋಣ ಅಂತ. ಯಾವುದೇ ಹೊರಗಡೆಯಿಂದ ತರಿಸುವ ಆಹಾರದಲ್ಲಿ ಕಲರ್ಸ್ ಇರುತ್ತೆ, ಪ್ರಿಸರ್ವೇಟಿವ್ ಇರುತ್ತೆ, ಆಮೇಲೆ ಬೇಕಾದಷ್ಟು ಕೆಮಿಕಲ್ಸ್ಗಳು, ಫುಡ್ ಅಡಿಟಿವ್ಸ್ಗಳು ಇರುತ್ತೆ. ಸೊ ಅದು ನಮ್ಮ ದೇಹಕ್ಕೆ ಹೋದಾಗ ಏನಾಗುತ್ತೆ, ಯಾವ ಜೀನ್ಸ್ ಮೇಲೆ ಆ್ಯಕ್ಟ್ ಮಾಡುತ್ತೆ ಗೊತ್ತಿಲ್ಲ ನಮ್ಗದು, ಗೊತ್ತಿಲ್ಲ ಅದು ಇದ್ರ ಮೇಲೆ ಇದೇ ಆಗುತ್ತೆ ಅನ್ನೋದು ನಮಗೆ ಖಂಡಿತ ಗೊತ್ತಿಲ್ಲ. ಸೊ ಒಂದು ಫ್ಯಾಮಿಲಿಯ ಹೆಲ್ತ್ ಚೆನ್ನಾಗಿರ್ಬೇಕು ಅಂದರೆ ತಾಯಿ ಎಷ್ಟೇ ಕಷ್ಟ ಆದರೂ ಮನೇಲಿ ಅಡುಗೆ ಮಾಡಬೇಕು, ತಾಯಿಗೆ ತಂದೆ ಸಪೋರ್ಟ್ ಮಾಡಬೇಕು. ಮತ್ತು ಅಡುಗೆಯವ್ರನ್ನು ಇರ್ತಾರೆ ಕೆಲವು ಕಡೆ, ಅದು ಫೈನ್, ನಮಗೆ ಆಗೋದಿಲ್ಲ ಅಂದರೆ. ಬಟ್ ಅವ್ರು ಎಷ್ಟರ ಮಟ್ಟಿಗೆ ಮಾಡ್ತಿದ್ದಾರೆ ಅನ್ನೋದು ಒಂದು ಕ್ವೆಶನ್ ಇದೆ.
ಅಫ್ಕೋರ್ಸ್.
ಕ್ಲೀನ್ಲಿನೆಸ್ ಇರ್ಬೋದು. ಮತ್ತು ಇನ್ನೊಂದೇನು ಅಂದರೆ, ನಾನು ಸಾಮಾನ್ಯ ನೋಡಿದ್ದೀನಿ, ಆಕೆ ಅಡುಗೆ ಮಾಡಬೇಕಾದ್ರೆ ಆಕೆ ತನ್ನ ಮನೇನ ನೆನೆಸ್ಕೊಂತ ಇರ್ತಾಳೆ, ತನ್ನ ಮಗ ಹಸುವಿನಿಂದ ಇರೋಂಥದ್ದು, ಒಳ್ಳೆ ಎಮೋಷನ್ಸಿಂದ ಅಡುಗೆ ಮಾಡಲ್ಲ. ಸೊ ನಾವು ಚೆನ್ನಾಗಿ ಬದುಕಬೇಕು ಅಂದರೆ ನಾನು ಬದುಕು ನೀನು ಬದುಕು ಅನ್ನೋ ಒಂದು ಪಾಲಿಸಿ, ಅವರಿಗೆ ಹಳಸಿದ ಅನ್ನ ಕೊಡೋದು ಈ ಮಾಡ್ತಾರೆ. ನಾನು ಎಲ್ಲ ಅಂತ ಹೇಳ್ತಾ ಇಲ್ಲ, ಇದೆಲ್ಲ ಸಾಧ್ಯತೆ ಬಾಧ್ಯತೆ, ಎಲ್ಲರೂ ಕೆಟ್ಟವರು ಅಂತಲ್ಲ. ಮನುಷ್ಯ ಅಂದಮೇಲೆ ಎಲ್ಲ ವೈಪರೀತ್ಯಗಳನ್ನ ನಾವು ವೈವಿಧ್ಯತೆಗಳನ್ನ ನೋಡ್ತೀವಿ. ಕೆಲವರು ಹಾಗೆ ಮಾಡ್ತಾರೆ, ಕೆಲವರು ಅವ್ರನ್ನೂ ಒಂದೇ ಥರ ನೋಡ್ತಾರೆ. ಸೊ ಈಗೇನಾಗುತ್ತೆ, ಆಕೆ ಏನು ಮಾಡ್ತಾಳೆ, ಅವ್ನು ಅವ್ರು ಮಾಡಿದ್ರೆ ತಡಿ ನಾನು ಮಾಡ್ತೀನಿ ನಿಮಗೆ ಸರಿಯಾಗಿ ಅಂತ ಹೇಳ್ಬಿಟ್ಟು ಸರಿಯಾಗಿ ಕ್ಲೀನ್ ಮಾಡಲ್ಲ, ಹಿಂಗೆ ಹೆಂಗೋ ಮಾಡ್ತಾರೆ. ಉಪ್ಪು ಜಾಸ್ತಿ ಹಾಕೋದು, ಸಕ್ಕರೆ ಎಣ್ಣೆ ಜಾಸ್ತಿ ಹಾಕಿದ್ರೆ ಸಾಕು, ಅಲ್ಲೆಲ್ಲ ಮಿಕ್ಸಿದ ಖರ್ಚು ಫೈನಲಿ ನಿಮ್ಮ ಒಂದು ಬೈಪಾಸು ಅದಕ್ಕೆ ಸ್ಟಂಟ್ ಗಿಂಟ್ಗೆ ಆಗೋಗುತ್ತೆ. ಸೊ ಎಲ್ಲ ಹಂತದಲ್ಲೂ ತಾಯಿಯ ರೋಲ್ ತುಂಬ ಜಾಸ್ತಿ. ಈಗ ತಾಯಿಯು ಹೊರಗಡೆ ಕೆಲಸ ಮಾಡಿ ಎಲ್ಲ ಕ್ಷೇತ್ರದಲ್ಲೂ ಗಂಡನ ಜವಾಬ್ದಾರಿ ಜಾಸ್ತಿ ಆಗ್ತಿದೆ. ಮೊದಲು ಪೇರೆಂಟಿಂಗು ಈಕ್ವಲ್ ಶೇರ್ ತಗೋಬೇಕು. ಆಕೆಗಾದ ಆಗಲ್ಲ ಅಂದಾಗ ಈತ ಎಂಗೇಜ್ ಮಾಡಬೇಕು, ಈ ಕ ಈತ ಬಿಸಿ ಇದ್ದಾಗ ಆಕೆ ಮಾಡಬೇಕು, ಇದು ಮಾಡಲೇಬೇಕು. ಅದಕ್ಕೆ ನೋಡಿ ಇತ್ತೀಚೆಗೆ ಯುವಕರು ಮದುವೆ ಆದವರು ಮಕ್ಕಳೇ ಬೇಡ ಅಂತಾರೆ. ಈ ಬ್ಯಾಂಗ್ಳೂರಲ್ಲಿ ಒಬ್ರು ಯಾರೋ ಹೇಳ್ತಾ ಇದ್ರು, no kitchen and no kids ಅಂತ. ಒಂದು ಮನೆ ಅಂದರೆ ಕಿಚನು ಬೇಡವಂತೆ, ಕಿಡ್ಸು ಬೇಡವಂತೆ, ಎಲ್ಲ ಹೊರಗಡೆಯಿಂದ ತರಿಸ್ಕೊಳ್ಳೋದಂತೆ, ಗಂಡ ಹೆಂಡತಿ ಆರಾಮಾಗಿ ಓಡಾಡ್ಕೊಂಡು ಇರೋದಂತೆ. ಎಷ್ಟು ದಿನ ಇರ್ತೀರಾ? ನಿಮ್ಮನ್ನ ಕನೆಕ್ಟಿವಿಟಿ ಮಾಡೋಂಥದ್ದು ಒಂದು ಇಲ್ಲ ಅಂದರೆ ಒಂದಿನ ಜಗಳ ಆಡ್ಕೊಂಡು ನೀವೊಂದಿಕ್ಕು ಇವರೊಂದಿಕ್ಕು, ಮಧ್ಯೆ ಒಬ್ರು ಇರಬೇಕು ಮೀಡಿಯೇಟ್ರು.
ನಾನು ನನ್ನ ಮಕ್ಕಳದು ಬಾಲ್ಯನ ತುಂಬ ಎಂಜಾಯ್ ಮಾಡಿದ್ದೀನಿ. ಅವನು ನನ್ನ ಸಣ್ಣ ಮಗ ಇದ್ದಾನಲ್ಲ, ತುಂಬ ಕ್ಯೂಟ್ ಅವನು. ನಾನು ಬೇಜಾರಲ್ಲಿದ್ದರೆ ಏನೋ ಅಳ್ತಿರ್ತೀವಲ್ಲ, ಏನೋ ಇರುತ್ತೆ ಕುಟುಂಬದ ಸಮಸ್ಯೆ ಅಂದರೆ ಯಾರು ಜಗತ್ತಲ್ಲಿ ಸುಖಿಗಳಲ್ಲ. ಅವಾಗ ಅವನು ಸಣ್ಣವನು, ತುಂಬ ಪುಟಾಣಿಯವನು ಇದ್ದಾಗ ಬಂದು ಹಿಂಗೆ ಕಣ್ಣೀರು ಒರ್ಸೋನು, ಹಿಂಗೆ ಒಂಚೂರು ಬೀಳಬಾರ್ದು, ಹಿಂಗೆ ನಿಂತಿರೋನು, ಹಿಂಗೆ ಬಂದಿದ ತಕ್ಷಣ ಕಣ್ಣೀರು ಒರ್ಸೋನು. ಆಮೇಲೆ ಒಂದು ಬಜ್ಜಿ, ಅಮ್ಮ ತಿನ್ನು ಅಮ್ಮ ತಿನ್ನು, ತಿನ್ನಲ್ಲ ಅಂದರು ಏ ಇಲ್ಲ ಬೇಡ ತಿನ್ನು ಅಮ್ಮ ತಿನ್ನು ಅಮ್ಮ ಅಂದರೆ ಈ ಥರ ನಮಗೆ ಕನ್ಸೋಲಿಂಗು ಒಂದು ಹೂವಿನ ಥರ ಇರೋ ಅಂಥ ಮನಸ್ಸು ಬೇಕು.
ಎಕ್ಸಾಕ್ಟ್ಲಿ
ಆವಾಗ ಮತ್ತೆ ಪ್ಯಾಚ್ ಮಾಡೋದದು. ಆಮೇಲೆ ಈಗಲೂ ಸಹ ಅಷ್ಟೇ, ಕೆಲವು ಸಲ ಶ್ರೀಧರ್ ತುಂಬ ಬೇರೆ ಸ್ಟೇಟಲ್ಲಿರೋದ್ರಿಂದ ಬರೋದು ಲೇಟ್ ಆದಾಗ ನನಗೆ ಒಂಚೂರು ಮೂಡು, ಎಷ್ಟೇ ಆದರೂ ಮನುಷ್ಯ ನಾನು, ನಾನೇನು ಮೇಲಿಂದ ಬಂದಿಲ್ಲ, ನನ್ನ ಮೂಡು ಸಹ ಎಷ್ಟೇ ತಿಳುವಳಿಕೆ ಇದ್ದರೂ ವೇರಿ ಆಗುತ್ತೆ. ಆಗ ನನ್ನ ಮಕ್ಳುಗಳು ಸಮಾಧಾನ ಮಾಡ್ತಾರೆ, ಅಮ್ಮ ನಿನ್ಗೆ ಗೊತ್ತಿಲ್ವಾ ಅಪ್ಪನ ಕೆಲಸ ಎಷ್ಟಿದೆ, ಅವ್ರು ಎಷ್ಟೊಂದು ಕೆಲಸ ಮಾಡ್ತಾ ಇದ್ದಾರೆ, you should support ಅಂದಾಗ ನನ್ನ ವಿವೇಕನ ಎಚ್ಚರ ಮಾಡ್ತಾರೆ, ಹೌದು ಮಾಡ್ತಾ ಇದ್ದಾರೆ, he is doing good, ನಾನು ಸಪೋರ್ಟ್ ಮಾಡಬೇಕು, ಅವಾಗ ಮಾತ್ರ ಅವ್ರು ಮಾಡೋಕ್ಕಾಗೋದು ಅಂತ.
ಎಕ್ಸಾಕ್ಟ್ಲಿ.
ಈ ಥರದ್ದೆಲ್ಲ ಒಂದು ಕಂಪ್ಯಾಟಬಿಲಿಟಿ ಯಾವಾಗ ಬರುತ್ತೆ ಅಂದರೆ ಮಕ್ಕಳಿದ್ದಾಗ ಮಾತ್ರ ಬರೋಂಥದ್ದು. ಹಾಗಾಗಿ ತಾಯಿಯ ರೋಲ್ ಇದೆಯಲ್ಲ, ಇಡೀ ಕುಟುಂಬದ ಆರೋಗ್ಯವನ್ನು ಮತ್ತು ಮನೇಲಿ ದೊಡ್ಡವ್ರನ್ನ ನೋಡ್ಕೊಳ್ಳೋದಕ್ಕೂ ಹೆಂಗಸರು ಅದಕ್ಕೇ ಒಂದು ಸ್ವಲ್ಪ ಅವರು ಹಿರಿಯರು, ಏಕೆಂದರೆ ನಮಗೂ ವಯಸ್ಸಾಗುತ್ತೆ, ನಾವೇನು ಚಿರ ಯೌವನರಲ್ಲ, ಮುಂದಿನ ದಿನದಲ್ಲಿ ನಮಗೂ ಮಂಡಿ ನೋವು ಬರ್ಬೋದು. ಕ ಅದು ಭಾಳ ಆಶ್ಚರ್ಯ, ನಮಗೆ ಯೌವನದಲ್ಲಿ ಗೊತ್ತಾಗಲ್ಲ ಅದು. ಮೊದಲೆಲ್ಲ ನಾವು ಎಲ್ಲೇ ಒಂದು ಹೊರಗಡೆ ಪ್ರವಾಸ ಅಂತ ಹೋದ್ರು ನಮ್ಮ ತಾಯಿ ಅತ್ತೆ, ನಾನು ಎಲ್ಲ ಕುಟುಂಬದವ್ರನ್ನ ಕರ್ಕೊಂಡು ಹೋಗ್ತಿದ್ದೆ, ಮನೇಲೇ ಇರ್ತಿದ್ರಲ್ಲ ಅಂತ. ನಾವು ಮುಂದೆ ಮುಂದೆ ಹೋಗ್ತಾ ಇದ್ರು, ಅವರು ಹಿಂದೆ ನಿಧಾನಕ್ಕೆ ಬರೋರು. ನನ್ಗೆ ಅವಾಗ ಅಯ್ಯೋ ನಿಧಾನಕ್ಕೆ ಬರ್ತಾರೆ, ಕ್ಯೂ ದೊಡ್ಡದಾಗ್ತಿದೆ, ಬಟ್ ನನ್ಗೆ ಇವಾಗ ಅನ್ಸುತ್ತೆ ಅಯ್ಯೋ ನಡೆಯೋಕ್ಕಾಗಲ್ಲ. ಸೊ ಒಂದು ತಲೆಯಲ್ಲಿ ಇರಬೇಕು, ಮುಂದಿನ ದಿನದಲ್ಲಿ ನನಗೂ ಆಗುತ್ತೆ. ಸೊ ಟಾಲರೆನ್ಸ್, ಸಹನೆ, ಸಹಿಸ್ಕೊಳ್ಳೋಣ ಅವ್ರನ್ನ, ತೊಂದರೆಗಳು ಇರುತ್ತೆ, ಮುಂದಿನ ದಿನ ನಮಗೂ ಬರುತ್ತೆ. ಮತ್ತು ಮಕ್ಕಳು ಇದನ್ನು ನೋಡಬೇಕು, ನಾನು ಹೇಗೆ ಅವ್ರನ್ನೆಲ್ಲ ಟ್ರೀಟ್ ಮಾಡಿದೆ ಅಂತ ನೋಡಿದ್ರೆ ಮುಂದಿನ ದಿನದಲ್ಲಿ ಮಕ್ಕಳು ನನ್ನ ಟ್ರೀಟ್ ಮಾಡ್ತಾರೆ. ನಮ್ಮ ಅತ್ತೆ ಮಾವ ಅಪ್ಪ ಅಮ್ಮ ಎಲ್ಲ ಒಂದೇ ಮನೇಲಿ ಇಟ್ಕೊಂಡು ಮ್ಯಾನೇಜ್ ಮಾಡಿದ್ದೀನಿ ನಾನು. So I should be awarded Nobel Peace Prize. ತುಂಬ ಟಫ್ ಜಾಬ್ ಅದು. ಆ ಏನಕ್ಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ ಸುಮ್ಮನೆ ಎಕ್ಸಾಜರೇಷನ್ ಮಾಡ್ತಿಲ್ಲ, ನನ್ನ ಮೇಲೆ ಒತ್ತಡ ಜಾಸ್ತಿ ಇತ್ತು. ಆದರೆ ನನ್ನ ಹಸ್ಬೆಂಡ್ ಖುಷಿಯಾಗಿರ್ಬೇಕು ಅಂದರೆ ಈಗ ಪ್ರೀತಿ ಅಂತಂದಾಗ ನೀವು ಬಲವಂತದಿಂದ ಒಬ್ಬ ವ್ಯಕ್ತಿಯ ಪ್ರೀತಿನ ಪಡೆಯೋಕ್ಕಾಗಲ್ಲ. ಈಗ ಏನಾಗ್ತಾ ಇದೆ ಅಂದರೆ ಯಂಗ್ಸ್ಟರ್ಸು ಬಲವಂತ ಮಾಡ್ತಾರೆ ಪ್ರೀತಿ, ನೀನು ನನಗೆ ಸೇರಿದವನು, ನನ್ನ ಬಿಟ್ಟು ನೀನು ಯಾರನ್ನೂ ಮಾತಾಡಿಸ್ಬಾರ್ದು, ಊರಿಗೆ ಹೋಗ್ಬಾರ್ದು, ಯಾರ ಜೊತೆ ಮಾತಾಡಬಾರ್ದು, ಇದು ಅದಾಗಲ್ಲ. ಅದು ಅದು ಕ್ಷಣಿಕ. ಒಂದು ಲೈಂಗಿಕತೆ ಎಷ್ಟಿರುತ್ತೆ ಅಲ್ಲಿವರೆಗೆ ಅಷ್ಟೇ. ಆಮೇಲೆ ಅವರು they started hating. ಈ ಎಕ್ಸ್ಟ್ರಾ ಮೆರೈಟಲ್ ರಿಲೇಷನ್ಶಿಪ್ಪು ಶುರು ಆಗದೆ ಅಲ್ಲಿಂದ. ಯಾರೋ ಅವ್ರಿಗೆ ಒಂಥರ ಚೆನ್ನಾಗಿ ಮಾತಾಡ್ತಾರೆ, ಸೂದಿಂಗ್ ಆಗಿರ್ತಾರೆ. ಸೊ ಏನಾಗುತ್ತೆ, ನನ್ನ ಹೆಂಡ್ತಿಗಿನ ಬೆಟರಪ್ಪ, ಎಷ್ಟು ಒಂದು ಸಮಾಧಾನ ಮಾಡೋದು ಎಲ್ಲ ಮಾಡ್ತಾರೆ. ಸೊ ಫಸ್ಟ್ ನಮ್ಮ ತಲೇಲಿ ಏನಿರಬೇಕು ಅಂದರೆ, ನನ್ನ ಗಂಡನ ಪ್ರೀತಿಯನ್ನು ನಾನು ಪಡಿಬೇಕಾದ್ರೆ ಅವನ ಸುತ್ತಮುತ್ತ ಇರೋರ್ನೆಲ್ಲ ನಾನು ಗೆಲ್ ಗೆಲ್ಲಬೇಕು ನಾನು. ಅವ್ರ ಮನಸ್ಸನ್ನು ಗೆದ್ದಾಗ ಆಟೋಮೆಟಿಕ್ಕಾಗಿ ಇವರು ಅದು ನೋಡಿ ನಾವೇನು ಬಲವಂತವಾಗಿ ಪಡೆಯೋದಲ್ಲ, ಅವ್ರಿಗೆ ಬರುತ್ತೆ. ಬರೀ ಪ್ರೀತಿ ಒಂದೇ ಅಲ್ಲ, ಗೌರವ ಬರುತ್ತೆ. ಹೆಣ್ಣಿಗೆ ಗೌರವ ಕೊಡಿ ಅಂತ ನಾನು ಹೇಳ್ತಾ ಇದ್ದೀನಲ್ಲ, ಗೌರವನ ನಾವು ಗಳಿಸ್ಬೇಕು, ಅವ್ರು ಕೊಡೋದಲ್ಲ ಅಲ್ವಾ? ನಾನು ಚೆನ್ನಾಗಿ ಅವ್ರನ್ನ ನೋಡ್ಕೊಂಡಾಗ ನನ್ನ ಹೆಂಡತಿ ಎಷ್ಟು ಟಾಲರೇಟ್ ಮಾಡ್ತಾಳೆ, ಅನ್ನಪೂರ್ಣೇಶ್ವರಿ ಥರ ಅವಳಿಗೆ ಟಾಲರೆನ್ಸ್ ಜಾಸ್ತಿ ಇದೆ, she is very good, ಬೇರೆ ಹೆಣ್ಣು ಮಕ್ಕಳು ಎಷ್ಟು ಇದು ಮಾಡ್ತಾರೆ ಅಂತ ಬಂದಾಗ ಬರೀ ಪ್ರೀತಿ ಒಂದೇ ಅಲ್ಲ, ಗೌರವ ಬರುತ್ತೆ. ಆ ಗೌರವ ಪ್ರೀತಿ ಎಲ್ಲ ಬಾಂಡ್ ಇರುತ್ತಲ್ಲ, ಅದೊಂಥರ ಅವ್ರ ಇಂಜಿನಿಯರ್ ಕಾಂಕ್ರೀಟ್, ಅದನ್ನ ಯಾವತ್ತೂ ಬಿಡ್ಸೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. Whatever may be external pressure ಇರ್ಬೋದು, ಬಟ್ ಆ ಸಂಬಂಧವನ್ನ ಕಮ್ಮಿ ಮಾಡೋಕ್ಕೆ ದೇವ್ರಿಗೂ ಸಾಧ್ಯ ಇಲ್ಲ. ಆ ಲೆವೆಲಲ್ಲಿ ಆ ಬಾಂಡಿಂಗು ಆಗಿರುತ್ತೆ. ಸೊ ಹಾಗಾಗಿ ಹೆಣ್ಣಿಗೆ ಗೌರವ ಕೊಡಬೇಕು ನಿಜ, ಗೌರವನ ನಾವು ಗಳಿಸ್ಬೇಕು. ಅದು ಬಲವಂತವಾಗಿ ನನ್ನ ಗೌರವಿಸಿ ನನಗೆ ಸ್ಟೇಟಸ್ ಕೊಡಿ ಅಲ್ಲ, ತಾಯಿ ನೀನು ದೊಡ್ಡವಳು, ನೀನು ಎಂತೆಂಥ ತ್ಯಾಗ ಮಾಡಿದ್ಯಾ ಅಂತ ಸಮಾಜ ಅವ್ರಿಗೆ ಆ ಗೌರವನ ನೀಡಬೇಕು.
ಸೊ ಇವತ್ತಿನ ಈ ಒಂದು ಮಹಿಳಾ ದಿನಾಚರಣೆ ಸಂದರ್ಭದಲ್ಲಿ ಮಹಿಳೆ ಒಬ್ಬ ಮಹಿಳೆಯಾಗಿ ಮಹಿಳೆಯರ ಬಗ್ಗೆ ನಮ್ಮ ಡಾಕ್ಟರ್ ಮಾಲಿನಿ ಅವರು ಸಾಕಷ್ಟು ವಿಚಾರಗಳನ್ನ ಶೇರ್ ಮಾಡಿಕೊಂಡ್ರು. ಸೊ ಪ್ರತಿಯೊಬ್ಬರ ಲೈಫಲ್ಲೂ ಕೂಡ ಒಬ್ಬ ಮಹಿಳೆಯ ಪಾತ್ರ ಎಷ್ಟಿರುತ್ತೆ ಅನ್ನೋದ್ರ ಬಗ್ಗೆ ಹೇಳಬೇಕಾಗಿಲ್ಲ. ಸೊ ಅವರು ಎಷ್ಟೋ ಸಲ ಗಂಡನ ಸುಖಕ್ಕೋಸ್ಕರ ತಮ್ಮ ಸುಖ ತ್ಯಾಗ ಮಾಡಿರೋದು, ಅಥವಾ ತಮ್ಮ ಕರಿಯರ್ ತ್ಯಾಗ ಮಾಡಿರೋದು, ಮಕ್ಕಳ ಸುಖಕ್ಕೋಸ್ಕರ ತಮ್ಮ ಆಸೆಗಳನ್ನ ಬದಿಗಿಟ್ಟಿರೋದು, ಈ ಥರದ್ದೆಲ್ಲ ಸುಮಾರು ನಾವು ಅದನ್ನು ನೋಡಿದೀವಿ, ಕೇಳಿದೀವಿ ಕೂಡ. ಸೊ ಅದಕ್ಕೆ ಮೇಡಮ್ ಹೇಳಿದ ಹಾಗೆ ಅದನ್ನು ಟೇಕನ್ ಫಾರ್ ಗ್ರಾಂಟೆಡ್ ಮಾಡೋದು ಬೇಡ, ಅವ್ರ ಕೆಲಸನೇ ಅದು ಅನ್ನೋ ಥರ ಮಾಡೋದು ಬೇಡ. ಅದಕ್ಕೊಂದು ಪ್ರೀತಿ, ಅದಕ್ಕೊಂದು ಗೌರವ, ಅದೊಂದು ಕೃತಜ್ಞತೆ ನಾವು ಮನಸ್ಸಲ್ಲಿ ಇಟ್ಕೊಳ್ಳೋದು ತುಂಬ ಮುಖ್ಯ, ಜೆನ್ಯೂನ್ ಆಗಿ. ಅವಾಗ ನೀ ಅವ್ರು ಮಾಡಿರೋ ಆ ಒಂದು ಕೆಲಸಕ್ಕೆ ಅಥವಾ ಆ ಒಂದು ತ್ಯಾಗಕ್ಕೆ ಒಂದು ಒಂದು ಶಕ್ತಿ ಬರುತ್ತೆ, ಅದಕ್ಕೊಂದು ಬೆಲೆ ಬರುತ್ತೆ. ಹಾಗಂತ ಹೇಳಿ ಅವರು ತ್ಯಾಗ ಮಾಡೋಕ್ಕೆ ಹುಟ್ಟಿದ್ದಾರೆ ಅಂತ ದಯವಿಟ್ಟು ಅನ್ಕೋಬೇಡಿ. ಸೊ ತ್ಯಾಗ ಎಲ್ಲರೂ ಮಾಡಬೇಕಾಗತ್ತೆ ಆ ಆ ಸಂದರ್ಭಕ್ಕೆ ತಕ್ಕಂಗೆ. ಈಗ ಈಕ್ವಲ್ ಆಗಿರೋದ್ರಿಂದ ಗಂಡ ಹೆಂಡತಿ ಅವ್ರಿಗೂ ಕನಸುಗಳಿದೆ, ಅವರು ಕೆಲಸ ಮಾಡ್ಬೇಕು ಅನ್ಕೋತಾರೆ. ಸೊ ಹೀಗಾಗಿ ಆ ಸಮಯ ಸಂದರ್ಭಗಳನ್ನ ನೋಡಿಕೊಂಡು ನಾವು ಅದನ್ನು ಆ ನಿರ್ಧಾರಗಳನ್ನ ಕೈಗೊಳ್ಬೇಕಾಗತ್ತೆ.
ಈ ಮಹಿಳಾ ದಿನಾಚರಣೆಯ ಅಂಗವಾಗಿ ಎಲ್ಲ ಪುರುಷರು ಅವರ ಹೆಂಡತಿಗೆ ಯಾರು ವಿಶ್ ಮಾಡಿಲ್ಲ ಮೊದಲ ಬಾರಿಗೆ ಏನಾದರೂ ಒಂದು ತಗೊಂಡೋಗಿ ಕೊಡಿ, ಸಂತೋಷ ಆಗುತ್ತೆ ಅವ್ರಿಗೆ. ಒಂದು ಗಿಫ್ಟ್ ಅವರ ಬರ್ತ್ಡೇ ಟೈಮಲ್ಲಿ, ಈ ಥರದ ಆಚರಣೆಗಳ ಟೈಮಲ್ಲಿ ಒಂದು ಒಳ್ಳೆ ಮಾತಾಡಿ, ನೀನು ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ಯಾ, ಜೀವನನ ನಾವು ಒಂದು ಒಳ್ಳೆ ರೀತಿಯಲ್ಲಿ ನಡ್ಸೋಕ್ಕೆ, ನೀನು ನನ್ನ ಜೀವನದಲ್ಲಿ ಬಂದಿರೋದ್ರಿಂದ ನನಗಿಷ್ಟು ಯಶಸ್ಸು ಎಲ್ಲ ಸಿಕ್ಕಿದೆ ಅಂತ ನಾವು ಈ ಪಾಸಿಟಿವ್ ಅಫರ್ಮೇಷನ್ ಕೊಡ್ತಾ ಬಂದರೆ ಅವರು ಇನ್ನೂ ಚೆನ್ನಾಗಿ ನಮ್ಮ ಜೊತೆ ಹೊಂದ್ಕೊಂತ ಬರ್ತಾರೆ.
Yes madam, thank you madam. ನಿಮಗೂ ಕೂಡ ಮಹಿಳಾ ದಿನಾಚರಣೆ ಶುಭಾಶಯಗಳು ಮತ್ತೊಂದು ಸಲ. Thank you very much.
Thank you sir.
So ಸ್ನೇಹಿತರೆ, ಇದು ಮಹಿಳಾ ದಿನಾಚರಣೆ ಅಂಗವಾಗಿ ಈ ಒಂದು ಎಪಿಸೋಡ್ ಮಾಡಿದ್ವಿ. ನಿಮ್ಗೆ ಇಷ್ಟ ಆಗಿತ್ತು ಅಂತ ಭಾವಿಸ್ತೀನಿ. ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮಹಿಳೆಯರಿಗೋಸ್ಕರ ಸಾಕಷ್ಟು ವಿಡಿಯೋಗಳನ್ನ ನಾವು Gaurish Akki ಸ್ಟುಡಿಯೋದಲ್ಲಿ ಮಾಡ್ತಾನೆ ಬಂದಿದ್ದೀವಿ. ಸೊ ಮಹಿಳೆಯರು ಇನ್ನೂ ಒಂದಷ್ಟು ಹೆಚ್ಚು ನಮ್ಮ ವಿಡಿಯೋಗಳನ್ನ ನೋಡಿ, ವಿಶೇಷವಾಗಿ ಮಾಲಿನಿ ಮೇಡಮ್ ಅವರದ್ದು ವಿಡಿಯೋಗಳಂತೂ ಮಹಿಳೆ ಸಂಬಂಧಪಟ್ಟಂತೆ ಮಹಿಳೆಯ ಹೆಲ್ತು, ಮಹಿಳೆಯ ಕರಿಯರು, ಮಹಿಳೆ ಬಗ್ಗೆ ತುಂಬ ವಿಡಿಯೋಗಳನ್ನ ಅವ್ರು ಮಾಡಿದ್ದಾರೆ.
ಮಹಿಳೆ ಮದುವೆ ಯಾಕೆ ಬೇಕಾಗಬೇಕು, ಈ ಥರ ಸುಖ ಸುಮಾರು ವಿಚಾರಗಳನ್ನ ಮಾತಾಡಿದ್ದಾರೆ. ಅದೆಲ್ಲವನ್ನು ಕೂಡ ನೀವು ಮಹಿಳೆ ಆಗಿದ್ದರೆ ಇನ್ನೊಂದಷ್ಟು ಮಹಿಳೆಯರಿಗೆ ಅದನ್ನು ಶೇರ್ ಮಾಡಿ. ನೀವು ಗಂಡಸರಾಗಿದ್ದರೆ ನಿಮ್ಮ ಮಹಿಳಾ ಸ್ನೇಹಿತರೊಂದಿಗೆ, ತಾಯಿ, ತಂಗಿ, ವೈಫ್ ಈ ಎಲ್ಲರ ಜೊತೆಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.